ಪುತ್ತಿಗೆ ಪರ್ಯಾಯ ಮಹೋತ್ಸವದಲ್ಲಿ ಸಹಕರಿಸಿದ ಮಾಧ್ಯಮ ಮಿತ್ರರನ್ನ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಅಭಿನಂದಿಸಿದರು. ಗೀತಾ ಮಂದಿರದಲ್ಲಿ ಪರ್ಯಾಯ ಪೀಠಾಧೀಶರು ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರಿಗೆ ಮಂತ್ರಾಕ್ಷತೆ ನೀಡಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಪುತ್ತಿಗೆ ಮಠದ ನಾಗರಾಜಾಚಾರ್ಯ, ಪ್ರಸನ್ನಾಚಾರ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಏನಾದರೂ ಸಲಹೆ ಸೂಚನೆ ನಮ್ಮನ್ನು ಆಗಾಗ ಸಂಪರ್ಕಿಸಿ ನೀವು ಕೊಡಬಹುದು. ಅದನ್ನು ನಾವು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಪೂಜ್ಯ ಶ್ರೀಪಾದರು ಹೇಳಿದ್ದಾರೆ, ಇದು ನಿಮ್ಮ ಪರ್ಯಾಯ. ಯಾಕಂದರೆ ಸ್ವಾಮೀಜಿಯವರು ಕೂಡ ಒಬ್ಬರು ಪತ್ರಕರ್ತರೇ ಆಗಿದ್ದಾರೆ. ಅವರೆಲ್ಲರೂ ಕೂಡ ಸುಗುಣಮಾಲವನ್ನು ಕಳೆದ 30 ವರ್ಷಗಳಿಂದ, 36, 86ನೇ ಇಸ್ವಿಯಲ್ಲಿ ಪ್ರಾರಂಭ ಆದದ್ದು, 36 ವರ್ಷಗಳಿಂದ ನಿರಂತರವಾಗಿ ಅವರು ಸಂಪಾದಕೀಯ ಪ್ರಕಾರ ಎಲ್ಲವನ್ನು ಕೂಡ ಬರೀತಿದ್ದಾರೆ. ಹಾಗಾಗಿ ಅವರು ಯಾವಾಗಲೂ ಹೇಳೋದು ನಮ್ಮ ಪರ್ಯಾಯ ಅದು ಪತ್ರಕರ್ತರ ಪರ್ಯಾಯ, ಹಾಗಾಗಿ ಮಾಧ್ಯಮ ಮಿತ್ರರ ಪರ್ಯಾಯ, ಹಾಗೆ ನಿಮ್ಮೆಲ್ಲರ ಪರ್ಯಾಯ. ಈ ಚತುರ್ಥ ಪರ್ಯಾಯದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಭಗವದ್ಗೀತೆಯ ಬಗ್ಗೆ ವಿಶೇಷವಾದ ಜಾಗೃತಿಯನ್ನು ಮಾಡಬೇಕೆಂದು ಕೋಟಿ ಗೀತಾ ಲೇಖನ ಯಜ್ಞ. ಅದಕ್ಕೆ ತಾವೆಲ್ಲರೂ ಕೂಡ ಬಹಳ ಒಂದು ವಿಜೃಂಭಣೆಯಿಂದ ಆಗುವಂತೆ ನೀವೆಲ್ಲರೂ ಕೂಡ ಪ್ರಯತ್ನ ಮಾಡಿದಿರಿ. ನಿಮ್ಮೆಲ್ಲ ಪ್ರಯತ್ನವನ್ನು ಸ್ವಾಮೀಜಿಯವರು ಗಮನಿಸಿದ್ದಾರೆ. ಹಾಗೆ ಒಳ್ಳೆಯ ಕೆಲಸಕ್ಕೆ ನಿಮ್ಮ ಸಹಕಾರ ನಿರಂತರ ಮುಂದುವರಿಯಲಿ. ಹಾಗೆ ಪೂಜ್ಯ ಶ್ರೀಪಾದರು ಈ ಪರ್ಯಾಯವನ್ನು 2 ವರ್ಷಗಳಲ್ಲಿ ಎಷ್ಟು ವಿಜೃಂಭಣೆಯಿಂದ ಮಾಡಲಿಕ್ಕೆ ಸಾಧ್ಯ ಉಂಟು ಅಷ್ಟಕ್ಕೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ. ಪೂಜ್ಯ ಶ್ರೀಪಾದರು ತಮ್ಮ ಆಶೀರ್ವಾದವನ್ನು ಕೊಡಬೇಕಂತ ಕೇಳ್ತೀನಿ.
ಪರ್ಯಾಯದ ಈ ಮೆರವಣಿಗೆಯ ಸಂದರ್ಭದಲ್ಲಿ ನಮಗೆ ತುಂಬ ಆಶ್ಚರ್ಯ ಆಯಿತು. ಲಕ್ಷಾಂತರ ಜನ ಮೆರವಣಿಗೆಯನ್ನು ವೀಕ್ಷಿಸಿದರು. ಬಹುಶಃ ಇಷ್ಟು ಜನ ಇಷ್ಟೊತ್ತಿನ ಜನ ಪರ್ಯಾಯದಲ್ಲಿ ಬರಲೇಬೇಕಿಲ್ಲ. ನಮಗೆ ಆಶ್ಚರ್ಯ ಆಯಿತು, ಇದು ಹೇಗೆ ಬಂದರು ಅಂತ. ಮತ್ತೆ ನೋಡಿದಾಗ ಪತ್ರಕರ್ತರ ಪ್ರಚಾರದಿಂದಾಗಿ ಅತ್ಯಂತ ಅದ್ಭುತವಾಗಿ ಅಪೂರ್ವವಾಗಿ ನಡೆದಿದೆ. ಕಾರಣ ಇದು ಪತ್ರಕರ್ತರ ಪರ್ಯಾಯ ಆದ್ದರಿಂದ ನೀವೆಲ್ಲರೂ ಕೂಡ ಸಂಪೂರ್ಣ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ ಅಂತ ಪತ್ರವನ್ನು ಕೂಡ ನೀಡ್ತಾ ಇದ್ದೇವೆ. ಇನ್ವಿಟೇಷನ್ನ ರೂಪದಲ್ಲಿ ಅನುಗ್ರಹ ಪತ್ರ ಇದು ಪ್ರಕಟಣೆಗೊಂಡಿದೆ. ಇದರಲ್ಲಿ ಇನ್ವಿಟೇಷನ್ ಇದ್ದರೂ ಕೂಡ ಅದರ ಒಳಗಡೆ ನಾವು ಅನುಗ್ರಹ ಪತ್ರದ ರೂಪದಲ್ಲಿ ಈ ಒಂದು ಇನ್ವಿಟೇಷನ್ ಅನ್ನು ನಮ್ಮ ರಮೇಶ್ ಭಟ್ ಅವರು ತಯಾರು ಮಾಡಿದ್ದಾರೆ. ಈ ಒಂದು ಅನುಗ್ರಹ ಪತ್ರ ನಿಮಗೆಲ್ಲರಿಗೂ ಕೂಡ ತಲುಪಲಿಕ್ಕಿದೆ. ನಿಮ್ಮ ಒಂದು ಸಹಕಾರ ಇದಕ್ಕೆ ಬೇಕು ಅಂತ ಹೇಳ್ತಾ ನಾವು ಎಲ್ಲರಿಗೂ ಶುಭ ಹಾರೈಸ್ತೇವೆ.
ಇಂದು ಸುಮಾರು ಮಂದಿ.